ಸಂಸದ ಅನಂತಕುಮಾರ್ ಹೆಗಡೆಗೆ ಕೋರ್ಟ್ ಎಚ್ಚರಿಕೆಯನ್ನು ಕೊಟ್ಟಿದೆ. ಸೊ ಇನ್ನು ಮೇಲೆ ಎಲ್ಲ ರಾಜಕಾರಣಿಗಳು ಸರಿಯಾದ ರೀತಿಯಲ್ಲಿ ಅದನ್ನು ಪಾಲಿಸಬೇಕು ಅಂತೇಳಿ ನ್ಯಾಯಾಧೀಶರು ಉತ್ತಮವಾದ ಸಲಹೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಆ ಸಲಹೆಯನ್ನು ಎಲ್ಲ ರಾಜಕಾರಣಿಗಳು ಪಾಲಿಸಬೇಕು ಅಂತೇಳಿ ಧಾರವಾಡದಲ್ಲಿ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಂಸದ ಅನಂತಕುಮಾರ್ ಹೆಗಡೆಗೆ ಕೋರ್ಟ್ ಎಚ್ಚರಿಕೆಯನ್ನು ಕೊಟ್ಟಿದೆ ಅಂತೇಳಿ. ಸೊ ಹಾಗಾಗಿ ಆ ನ್ಯಾಯಾಧೀಶರು ಏನು ಸಲಹೆಯನ್ನು ಕೊಟ್ಟಿದ್ದಾರಲ್ಲ, ಆ ಸಲಹೆಯನ್ನು ಎಲ್ಲ ರಾಜಕಾರಣಿಗಳು ಪಾಲಿಸಬೇಕು ಅಂತೇಳಿ ಧಾರವಾಡದಲ್ಲಿ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನ್ಯಾಯಾಧೀಶರಾದ ದೀಕ್ಷಿತ್ ಅವರು ಸಲಹೆಯನ್ನು ನೀಡಿದ್ದಾರೆ. ರಾಜಕಾರಣಿಗಳು ಇನ್ನೊಬ್ಬರಿಗೆ ಮಾದರಿ ಆಗಿರಬೇಕು, ಇದನ್ನು ನಾವು ಎಲ್ಲ ರಾಜಕಾರಣಿಗಳು ತಿಳಿದುಕೊಳ್ಬೇಕು ಅಂತೇಳಿ. ಸೊ ಅವರನ್ನು ಇವರು ಬೈತಾರೆ, ಇವರನ್ನು ಅವರು ಬೈತಾರೆ, ಸೊ ಇದೆಲ್ಲ ಬೇಡ ಅಂತೇಳಿ. ಸೊ ಅವರು ನ್ಯಾಯಾಧೀಶರು ಯಾವ ರೀತಿಯಾಗಿ ಸಲಹೆ ಸೂಚನೆಯನ್ನು ಕೊಟ್ಟಿದ್ದಾರಲ್ಲ, ಅದನ್ನೆಲ್ಲ ರಾಜಕಾರಣಿಗಳು ಪಾಲನೆ ಮಾಡಬೇಕು ಅಂತೇಳಿ.
ನ್ಯಾಯಾಧೀಶರಾದಂಥ ದೀಕ್ಷಿತ್ ಅವರು ಅದನ್ನು ಹೇಳ್ಯಾರ. ನಾವು ರಾಜಕಾರಣಿ ಇದ್ದಂಥವರು ಇನ್ನೊಬ್ಬರಿಗೆ ಮಾದರಿಯಾಗಿರಬೇಕು ಅನ್ನೋದನ್ನು ನಾವು ತಿಳ್ಕೊಬೇಕಾಯ್ತು. ಅವರ ಒಂದೇನು ನ್ಯಾಯಾಧೀಶರು ಹೇಳ್ಯಾರ, ನ್ಯಾಯಾಧೀಶರು ಭಾಳ ಉತ್ತಮವಾದಂಥ ಒಂದು ಸಲಹೆಯನ್ನು ಕೊಟ್ಟಾರ. ಆ ಸಲಹೆಯನ್ನು ನಾವೆಲ್ಲ ರಾಜಕಾರಣದವ್ರು ಪಾಲಿಸ್ಬೇಕಷ್ಟೆ.
ಇತ್ತೀಚೆಗೆ ಬರೀ ತೆಗಳೋದು ಆಗೈತೆ ಸರ್ ಒಬ್ಬರನ್ನ ಇದು ಮಾಡೋದು.
ನಾನೇನು ಹೇಳೋಕ್ಕಾಗೋದಿಲ್ಲ, ನಾನು ಭಾಳ ಕಷ್ಟ ನನಗೆ ಹೇಳೋದು. ಇವತ್ತಿನ ದಿನಮಾನ ನಾನು ನೋಡ್ತೀನಿ, ನಾನು ಸಭಾಪತಿಯಾಗಿ ಅವ್ರನ್ನ ಇವ್ರು ಬೈದು ಇವ್ರು ನಾವೇ ಬೈದು ಬಿಟ್ಟರೆ ದೇಶದ ಬಗ್ಗೆ, ರಾಜ್ಯದ ಬಗ್ಗೆ, ಜನರ ಬಗ್ಗೆ, ಎಲ್ಲ ರಾಜಕಾರಣಿಗಳ ಬಗ್ಗೆ ಅಸಹ್ಯ ಅನಿಸುವಂಥ ಪರಿಸ್ಥಿತಿ ನಿರ್ಮಾಣದ ನನಗೂ ನೋವು ಅನ್ನಿಸ್ತದೆ. ನಾನು 44 ವರ್ಷ ವಿಧಾನ ಪರಿಷತ್ನಲ್ಲಿ ಕೆಲಸ ಮಾಡ್ತೀನಿ, ಅನೇಕ ಖಾತೆಗಳ ಮಂತ್ರಿ ಆಗಿದ್ನಿ, ಸಭಾಪತಿ ಆಗಿದ್ದೀನಿ. ಬಟ್ ಏನಂದ್ರೆ ಇವತ್ತಿನ ದಿನಮಾನಗಳಲ್ಲಿ ಇದು ಒಳ್ಳೇದಲ್ಲ, ಇದನ್ನು ತಿಳ್ಕೋಬೇಕು ಅನ್ನೋದು ನಾವೆಲ್ಲರೂ ನಮ್ಮ ಆತ್ಮವಂಚನೆ ಮಾಡ್ಕೋಬಾರ್ದು ಅನ್ನೋದನ್ನು ನಾನು ಇವತ್ತು ಹೇಳೋಕ್ಕೆ ಇಷ್ಟಪಡ್ತೀನಿ. ಟೀಕೆ ಟಿಪ್ಪಣಿ ಮಾಡೋದು ಅದೇ, ಬಟ್ ಅದು ಒಳ್ಳೆಯದು ವಿಚಾರ ಇದ್ದರೆ ಟೀಕೆ ಟಿಪ್ಪಣಿ ಮಾಡಬೇಕು. ಏನು ಬೇಕು ಬೇಕಾ ಟೀಕೆ ಟಿಪ್ಪಣಿ ಮಾಡಿದ್ರೆ ನಮಗೆ ಸಾಮಾನ್ಯ ಜನರಿಗೆ ಅಂದ್ರೆ ಏನಾಗ್ತದೆ, ಒಬ್ಬ ಸಾಮಾನ್ಯ ಪ್ರಜೆನೂ ಸಹಿತ ನಮಗಿಂತ ಒಳ್ಳೆಯವನು ಅಂತ ಭಾವನೆ ಜನರಲ್ಲಿ ಬರ್ತಿದೆ. ಅದನ್ನು ನಮ್ಮ ರಾಜಕಾರಣದವ್ರು ನಾವೆಲ್ಲರೂ, ನಾನು ಹಿಡ್ಕೊಂಡು ಹೇಳ್ತೀನಿ, ನಾವೆಲ್ಲರೂ ಅದನ್ನು ಪಾಲಿಸಿದ್ರೆ ಮಾತ್ರ ಈ ರಾಜ್ಯಕ್ಕೆ ಬೇರೆಯವ್ರು ನಾವು ಮಾರ್ಗದರ್ಶನ ಮಾಡಿದಂಗೆ ಆಗ್ತಿದೆ ಅಂತ. ನ್ಯಾಯಾಧೀಶರಾದಂಥ ದೀಕ್ಷಿತ್ ಅವರು ಅದನ್ನು ಹೇಳ್ಯಾರ. ನಾವು ರಾಜಕಾರಣಿ ಇದ್ದಂಥವರು ಇನ್ನೊಬ್ಬರಿಗೆ ಮಾದರಿಯಾಗಿರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.